ಇಂದು ಇಳಕಲ್ ನಗರದಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ನಗರಸಭೆ ಕಾರ್ಯಾಲಯದಿಂದ ಇಳಕಲ್ ನಗರದ ಪ್ರಮುಖ ಬೀದಿಗಳು ಆದ Mahantesh talkies road, police ground, Bannikatti, Kopparadapete, Salepete, Kanti circle ವರೆಗೆ ಮತದಾನ ಜಾಗೃತಿ ಕಾರ್ಯಕ್ರಮ ನಡೆಸಿದರು. ಕಾರ್ಯಕ್ರಮದಲ್ಲಿ ಇಳಕಲ್ ನಗರಸಭೆ ಪೌರಾಯುಕ್ತರು ಆದ ರಾಜಾರಾಮ್ ಪವಾರ್ ಹಾಗೂ ನಗರಸಭೆ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಮತ್ತು ವಿವಿಧ ಸಂಘಟನೆಗಳು ಭಾಗಿಯಾಗಿದ್ದರು.
ನಗರಸಭೆಯಿಂದ ಬಂದಿದ್ದೀವಿ. ಇದೇ ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆ ನಡೀತಾ ಇದೆ. ದಯವಿಟ್ಟು ಅವತ್ತು ಏಳನೇ ತಾರೀಕಿನ ದಿವಸ ತಮ್ಮ ಯಾವುದೇ ಕೆಲಸ ಕಾರ್ಯಗಳು ಇದ್ರೂ ಕೂಡ ಭಾರತ ಸಂವಿಧಾನ ಕೊಟ್ಟಂತಹ ಓಟ ಹಾಕುವಂತ ಅಧಿಕಾರವನ್ನ ತಾವು ಓಟ ಹಾಕಿ ಈ ದೇಶದ ಭದ್ರ ಬುನಾದಿಗೆ ತಾವು ಸಹಕಾರಿಯಾಗಬೇಕು ಅಂತ ಕೇಳ್ಕೊಳ್ತಾ, ದಯವಿಟ್ಟು ಅವತ್ತು ಯಾರೂ ಮತದಾನ ಮಾಡೋದನ್ನ ತಪ್ಪಿಸ್ಬೇಡ್ರಿ. ಎಂದೇ ಕೆಲಸ ಕಾರ್ಯಗಳಿದ್ರು ಕೂಡ ಮತದಾನ ಹಾಕಿಬಿಟ್ಟು ಆ ಕೆಲಸ ಕಾರ್ಯಗಳಿಗೆ ಹೋಗ್ರಿ. ಕೂಲಿ ಕಾರ್ಮಿಕರಿಗೆ, ಸರ್ಕಾರಿ ನೌಕರರಿಗೆ, ಸಂಘ ಸಂಸ್ಥೆಗಳಲ್ಲಿ ದುಡಿತಕ್ಕಂಥವರಿಗೆ ಮತದಾನ ದಿವಸ ವೇತನ ಸಹಿತ ರಜೆಯನ್ನ ಸರ್ಕಾರ ಘೋಷಣೆ ಮಾಡಿದೆ. ಅವತ್ತು ನೀವು ಕೆಲಸಕ್ಕೆ ಬಾರದೇ ಇದ್ರು ಕೂಡ ನಿಮ್ಮ ಮಾಲೀಕ ನಿಮಗೆ ವೇತನ ಕೊಡಬೇಕು, ನೀವು ಅವತ್ತು ಮತದಾನ ಮಾಡಬೇಕು. ಇದು ಸರ್ಕಾರ ತಂದಂತ ಕಾನೂನು. ದಯವಿಟ್ಟು ನನ್ನ ಕೆಲಸಕ್ಕೆ ಕರ್ಕೊಲಿಲ್ಲ ಅಂತ ತಿಳ್ಕೊಂಡು ಅವತ್ತು ವೇತನ ಕಟ್ ಮಾಡೋದಾಗ್ಲಿ ಅದೆಲ್ಲ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅದಕ್ಕೆ ತಮ್ಮ ಕೆಲಸ ಕಾರ್ಯಗಳು ಇದ್ರೂ ಕೂಡ ದಯವಿಟ್ಟು ಮತದಾನ ಮಾಡಿ ನಿಮ್ ಕೆಲಸಕ್ಕೆ ಹೋಗ್ರಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಜೊತೆಗೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತ ಅಕ್ಕ, ತಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ಮಕ್ಕಳು ಯಾರು ಓಟಿನ ಅಧಿಕಾರ ಬಂದಿದೆ, ದಯವಿಟ್ಟು ಅವರೆಲ್ಲರೂ ಮತಗಟ್ಟೆಗೆ ಬಂದು, ನಿಮ್ಮ ಮತಗಟ್ಟೆಗೆ ಬಂದು ಮುಂಜಾನೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮತದಾನ ನಡೆಯುತ್ತೆ. ಆ ಮತದಾನಕ್ಕೆ ದಯವಿಟ್ಟು ತಾವೆಲ್ಲರೂ ಬಂದು ಮತದಾನ ಮಾಡಿ ರಾಷ್ಟ್ರದ ಐಕ್ಯತೆ ಮತ್ತು ರಾಷ್ಟ್ರದ ಭದ್ರತೆಗೆ ತಾವು ಕೂಡ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅಭಿನಂದನೆಗಳು ಎಲ್ಲರಿಗೂ.
ತಮ್ಮೆಲ್ಲರಿಗೂ ನಾನು ಪೌರಾಯುಕ್ತನಾಗಿ ನಿಮ್ಮಲ್ಲಿ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಇದ್ದೇನೆ. ಮೊದಲಿಗೆ ನಾವು ಈ ಜಾಥಾ ತೆಗೆದುಕೊಂಡು ಬಂದ ಉದ್ದೇಶ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತಹ ಉದ್ದೇಶ ಆಗಿದೆ. ಪ್ರತಿ ಐದು ವರ್ಷಕ್ಕೊಂದ್ಸಾರಿ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆಗಳು ಬರ್ತಾ ಇರ್ತವೆ. ಹೋದ ವರ್ಷ ತಾವೆಲ್ಲರೂ ವಿಧಾನಸಭಾ ಚುನಾವಣೆಯನ್ನ ಮಾಡಿದ್ದೀರಾ. ತಮ್ಮ ಅತ್ಯಮೂಲ್ಯವಾದ ಅಧಿಕಾರ ಮತವನ್ನು ಚಲಾಯಿಸುವುದರ ಮೂಲಕ ಅಧಿಕಾರವನ್ನ ತಾವು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೀರಾ. ಅದರಂತೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಅಂದ್ರೆ ಮುಂದಿನ ತಿಂಗಳು ಏಳನೇ ತಾರೀಕಿನ ದಿವಸ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಈಗಾಗಲೇ ಇಳಕಲ್ ನಗರದಲ್ಲಿ ಐವತ್ತೆರಡು ಮತಗಟ್ಟೆಗಳನ್ನ ನಾವು ಸ್ಥಾಪನೆ ಮಾಡಿದೀವಿ. ತಮ್ಮ ತಮ್ಮ ಮತಗಟ್ಟೆ ಲಾಸ್ಟ್ ಟೈಮ್ ವಿಧಾನಸಭೆಯಲ್ಲಿ ತಾವೆಲ್ಲೆಲ್ಲಿ ಮತ ಹಾಕಿದ್ರು ಅದೇ ಮತಗಟ್ಟೆಯಲ್ಲಿ ಈ ಸಾರಿನೂ ಕೂಡ ಓಟ್ ಹಾಕುವಂತ ಒಂದು ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಮುಂಜಾನೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಸತತವಾಗಿ ಮತದಾನ ಕಾರ್ಯಕ್ರಮ ನಡೆಯುತ್ತೆ.
ಏಳನೇ ತಾರೀಕು ನಡೀತಕ್ಕಂತ ಲೋಕಸಭಾ ಚುನಾವಣೆಗೆ ಅವತ್ತಿನ ದಿವಸ ಅಧಿಕಾರ ಇರ್ತಕ್ಕಂಥವ್ರು, ಅಂದ್ರೆ ವೋಟಿಂಗ್ ಅಧಿಕಾರ ಇರ್ತಕ್ಕಂಥವ್ರು, ಹದಿನೆಂಟು ವರ್ಷ ಮೇಲ್ಪಟ್ಟಂತವರು ಪ್ರತಿಯೊಬ್ಬರು ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ಮತದಾನ ಮಾಡಬೇಕು. ಮತದಾನ ಮಾಡುವ ಮೂಲಕ ಸಂವಿಧಾನ ಕೊಟ್ಟಂತಹ ತಮ್ಮ ಉಚ್ಚೋನ್ನತ ಪರಮಾಧಿಕಾರವನ್ನ ತಾವು ಚಲಾಯಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ. ತಾವು ಅಲ್ಲದೆ ತಮ್ಮ ಮನೆಯಲ್ಲಿ ಯಾರ್ಯಾರಿಗೆ ವೋಟಿಂಗ್ ಪವರ್ ಇದೆ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಮಗಳು, ಮಗ, ಹೆಂಡತಿ, ಅತ್ತೆ ಯಾರಿದ್ರು ಕೂಡ ಇವರೆಲ್ಲರನ್ನೂ ಮತಗಟ್ಟೆ ಕರ್ಕೊಂಡೋಗಿ ಅವತ್ತಿನ ದಿವಸ ಮತದಾನ ಮಾಡಿಸ್ಬೇಕು. ಯಾಕಂದ್ರೆ ಮತದಾನ ಮಾಡೋದು ಕೊಟ್ಟಂತಹ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟಂತಹ ಒಂದು ಅತ್ಯುನ್ನತ ಪದೋನ್ನಾಧಿಕಾರ ಇದು ನಮಗೂ ನಿಮಗೂ ಕೂಡ. ಮತದಾನ ಮಾಡುವುದು ಒಂದು ಎಲ್ಲ ದಾನಗಳಲ್ಲಿ ಅನ್ನದಾನ ಹೇಗೆ ಶ್ರೇಷ್ಠವೋ ಆ ಅನ್ನದಾನಕ್ಕಿಂತಲೂ ಅನ್ನದಾನವನ್ನು ಕೊಡ್ತಕ್ಕಂತ ಯೋಜನೆಗಳಿಗೆ ಕ್ರಿಯೆಗಳನ್ನು ರೂಪಿಸ್ತಕ್ಕಂತ ಲೋಕಸಭಾ ಚುನಾವಣೆಗೆ ತಾವೇನು ಮತದಾನ ಮಾಡ್ತೀರಿ, ಆ ಮತದಾನ ಇನ್ನೂ ಅತ್ಯು ಅತ್ಯುತ್ಕೃಷ್ಟವಾದಂತಹ ಒಂದು ದಾನವಾಗಿದೆ. ಕಾರಣ ಯಾರೂ ಮರೆಯದೆ ಏಳನೇ ತಾರೀಕಿನ ದಿವಸ ತಾವು ಕಡ್ಡಾಯವಾಗಿ ಮತದಾನವನ್ನ ಮಾಡ್ಲೇಬೇಕು. ತಮ್ಮ ಅಕ್ಕಪಕ್ಕದ ಮನೆಯವರನ್ನು ಕೂಡ ಕರ್ಕೊಂಡೋಗಿ ತಾವು ಮತದಾನ ಮಾಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಯಾರು ಯಾವ ಆಶೆ ಆಮಿಷಗಳಿಗೆ ಒಳಗಾಗದೆ, ಅಧೈರ್ಯರಾಗದೆ, ಭಯಭೀತರಾಗದೆ ತಾವು ನಿರ್ಭಯವಾಗಿ ತಮಗೆ ನಿಗದಿಪಡಿಸಿದ ಮತಗಟ್ಟೆಗಳಲ್ಲಿ ಹೋಗಿ ತಾವು ಮತದಾನ ಮಾಡಬೇಕು ಅಂತ ನಗರಸಭೆ ವತಿಯಿಂದ ತಮ್ಮೆಲ್ಲರಿಗೂ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಯಾರಾದ್ರೂ ಮಾತಾಡ್ತೀರಿ ಯಜಮಾನ್ರಿ? ಸಾವ್ಕಾರ ಮಾತಾಡ್ತೀರಿ?
ನಮಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಗರಸಭೆ ಸಿಬ್ಬಂದಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಾನು ಶ್ರೀಕಾಂತ್ ರಾಜವಾಡಿ, ಇಳಕಲ್ದವರು, ಇಲ್ಲಿಯವರೇ. ನಾವು ನಾವು ಸಾಧ್ಯವಾದ ಮಟ್ಟಿಗೆ ಏಳು ತಾರೀಕಿಗೆ, ಮೇ ಏಳು ತಾರೀಕಿಗೆ ನಮ್ಮ ಬಂಧು ಬಳಗ, ನಮ್ಮ ಅಕ್ಕ ಪಕ್ಕ ಅಕ್ಕಪಕ್ಕದವರ ಎಲ್ಲ ನಮ್ಮ ಆತ್ಮೀಯರಲ್ಲಿ, ನಮ್ಮ ಎಲ್ಲ ಬಂಧು ಬಾಂಧವರಲ್ಲಿ, ಎಲ್ಲರಿಗೂ, ನಮ್ಮ ಗೆಳೆಯರಲ್ಲಿ ಎಲ್ಲರನ್ನೂ ಕರೆದುಕೊಂಡು ಹೋಗಿ ನಾವು ಅವಶ್ಯವಾಗಿ ಮಸ್ಟ್ ಅಂಡ್ should ಅಂತಾರಲ್ಲ, ಆ ಥರ ನಾವು ಓಟ್ ಹಾಕೇ ತೀರ್ತೀವಿ. ಈ ಸರಿ ಐತಲ್ಲ, ಹೆಚ್ಚಿನ ಪರ್ಸೆಂಟೇಜ್ ನಲ್ಲಿ ವೋಟ್ ಹಾಕ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.